ಬೇಡ ಅನ್ನುವಂಥ ಸಾಲುಗಳು. ಆರಂಭದಿಂದಲೂ ಹೆಣ್ಣು ತನ್ನ ಇರುವಿಕೆಯನ್ನು, ತನ್ನ ಅಸ್ತಿತ್ವವನ್ನು ಸ್ವತಃ ತಾನೇ ತನ್ನ ಬಾಯಿಯಿಂದ ನಿರಾಕರಿಸುವಷ್ಟು ಅವಳಿಗೆ ತನ್ನ ಮೇಲೆ, ತನ್ನ ಹೆಣ್ತನದ ಮೇಲೆ ಒಂದು ಜಿಗುಪ್ಸೆ ಅಥವಾ ಅವಮಾನ ಅನ್ನುವಂಥದ್ದನ್ನ ನಾವು ಈ ಸಾಲುಗಳಲ್ಲಿ.
ಮತ್ತಷ್ಟು ಜೋರಾದ ಚಪ್ಪಾಳೆ ಬರಲಿ. ರಕ್ಷಿತಾ, ದೇವರು ನಿನ್ನನ್ನ ಚೆನ್ನಾಗಿಟ್ಟಿರ್ಲಿ. ಮತ್ತಷ್ಟು ಜನರಿಗೆ
ಆರಂಭದಿಂದಲೂ ಹೆಣ್ಣು ತನ್ನ ಇರುವಿಕೆಯನ್ನು, ತನ್ನ ಅಸ್ತಿತ್ವವನ್ನು ಸ್ವತಃ ತಾನೇ ತನ್ನ ಬಾಯಿಯಿಂದ ನಿರಾಕರಿಸುವಷ್ಟು ಅವಳಿಗೆ ತನ್ನ ಮೇಲೆ, ತನ್ನ ಹೆಣ್ತನದ ಮೇಲೆ ಒಂದು ಜಿಗುಪ್ಸೆ ಅಥವಾ ಅವಮಾನ ಅನ್ನುವಂಥದ್ದನ್ನ ನಾವು ಈ ಸಾಲುಗಳಲ್ಲಿ. ತನ್ನ ಇರುವಿಕೆಯನ್ನು, ತನ್ನ ಅಸ್ತಿತ್ವವನ್ನು ಸ್ವತಃ ತಾನೇ ತನ್ನ ಬಾಯಿಯಿಂದ ನಿರಾಕರಿಸುವಷ್ಟು ಅವಳಿಗೆ ತನ್ನ ಮೇಲೆ, ತನ್ನ ಹೆಣ್ತನದ ಮೇಲೆ ಒಂದು ಜಿಗುಪ್ಸೆ ಅಥವಾ ಅವಮಾನ ಅನ್ನುವಂಥದ್ದನ್ನ ನಾವು ಈ ಸಾಲುಗಳಲ್ಲಿ.
ನಿಮ್ಮ ಛಲ, ದಿಟ್ಟತನ ನಮ್ಮೆಲ್ಲರನ್ನೂ ಕೂಡ ಪ್ರೇರೇಪಿಸ್ತಾ ಇದೆ.
ಮಾಡಿದ್ದೀನಿ ಅಂತ. ಇಲ್ಲ ಅಂದ್ರೆ ನಾನು ನಮ್ಮ ಮಟ್ಟಿಗೆ ನಾವು ಆಫೀಸ್ನಲ್ಲಿ ಅವ್ರು ಏನು ಜವಾಬ್ದಾರಿ ಕೊಡ್ತಾರೆ ಅದನ್ನ ಮಾಡ್ತೀವಿ ಅಂತ ಅಷ್ಟೇ ನಾನು ಅನ್ಕೋತಾ ಇದ್ದೆ.
ಹಾಗೆ ನಿಮಗೆ ಮತ್ತಷ್ಟು ಒಳ್ಳೇದಾಗ್ಲಿ ಅಂತ ಹೇಳ್ತೀನಿ. ಹಾಗೆ.
ಆದ್ರೆ ಒಂದ್ ಏನ್ ಹೇಳ್ಬೇಕು ಅಂದ್ರೆ, ನಮ್ಮ ಈ ಎಲ್ಲ ಈ ಇಷ್ಟು ವರ್ಷ ನಾವು ಹಗಲು ರಾತ್ರಿ ನಾವು ನಮ್ಮ ಉಪಗ್ರಹಕ್ಕೆ 24 ಗಂಟೆನೂ ಅದು ಏನು ಡೇಟಾ ಬರ್ತಾ ಇರತ್ತೆ, ನಾವು ಅದನ್ನ ವಿಶ್ಲೇಷಿಸ್ತಾ ಇರಬೇಕು. ಹಗಲು ಅಂದ್ರೆ ಹಗಲು, ರಾತ್ರಿ ಅಂದ್ರೆ ರಾತ್ರಿ ನಾವು ಹೋಗ್ತೇವೆ, ಇಡೀ ರಾತ್ರಿ ಅಲ್ಲಿ ಇರ್ತೇವೆ. ಚಂದ್ರಯಾನ ಸಮಯದಲ್ಲಂತೂ ಇಡೀ ರಾತ್ರಿ.
ಹೆಣ್ಮಗು.
ಫಿಶಿಂಗಿಗೆ ಹೋಗುವಾಗ ಫಿಶಿಂಗ್ ಅಂಡ್ ವಾಟರ್ ಅದೆರಡು ಸಹ ನನ್ನ ಹ್ಯಾಪಿ ಪ್ಲೇಸ್ ಆಯಿತು. ಯಾಕಂದ್ರೆ ಇದು ಬೋಟಲ್ಲಿ ಹೋಗೋದು ಸಹ ಒಂದು ಅಡ್ವೆಂಚರ್ ಆಗಿ, ಲೈಫ್ ಅಡ್ವೆಂಚರ್ ಆಗಿ ಇದೆ. ರಿಸ್ಕಿ ಸಹ ಇದೆ, ಹ್ಯಾಪಿನೆಸ್ ಇದೆ, ಎಲ್ಲ ಆಲ್ ಇನ್ ಒನ್ ಪ್ಯಾಕೇಜ್ ಆಗಿ ಇದೆ ಅದು. ಇಂಜಿನಿಯರಿಂಗ್, ಡಾಕ್ಟರ್ ಆಗ್ತಾರೆ, ಬಟ್ ಫಿಶಿಂಗ್ ರಿಲೇಟೆಡ್ ಜಾಸ್ತಿ ಯಾರು ನಾನು ಮಾಡುದು ನೋಡ್ಲಿಲ್ಲ ನನ್ನ ಸರ್ಕಲ್ ಅಲ್ಲಿ ಯಾರು. ನಾನು ಆಲ್ರೆಡಿ ಸೆಟ್ ಮಾಡಿದ್ದೆ ಒಂದು ಸೆವೆಂತ್, ಏಟ್.